ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನೆಕ್ಸ್ಟ್ ಬಂದು ವೀರು ಕಂಪ್ನಿಯೊಳಗೆ ಜಸ್ಟ್ ವೋಚರ್ ಅಂತ ಹೊಡಿನು. ಯಾವ ಎಂಟ್ರಿ ಲಾಸ್ಟ್ ಒನ್ ಆಗೈತೆ ಅಂದ್ರೆ ಬೌನ್ಸಿಂಗ್ ಚಾರ್ಜು ಮತ್ತು ಚೆಕ್ ಬುಕ್ ಚಾರ್ಜ್ ಅಂತ ಆಗೈತಿ. ನೆಕ್ಸ್ಟ್ ಎಂಟ್ರಿ ಬಂದು Mister Veerendra received invoice, invoice ಅಂದ್ರೆ ಉದ್ರಿ ಚೀಟಿ, from Shri VRL Travels, amount ₹5,500. This includes cab hiring charge 2,300 and bus charge 3,200. Okay, journal entry ನಾರ್ಮಲಾಗಿ ಕ್ಯಾಬ್ ಚಾರ್ಜ್ ಅಂತ ಹೊಡೀರಿ, ಕ್ಯಾಬ್ ಚಾರ್ಜ್ ಬರುತ್ತೆ. ಓಕೆ, ಅದು 2,300 ಅಂತೈತಿ. ಓಕೆ, ಎಂಟರ್. ಡೆಬಿಟ್ ಅನ್ರಿ, ಬಸ್ ಚಾರ್ಜ್ ಅಂತ ತಗೋರಿ. Bus charge 3,200. Enter, enter, VRL Travel, enter, new reference ಅಂತ ತಗೋರಿ, ಯಾಕಂದ್ರೆ ಉದ್ರಿ ಐತಿ. VT09, enter. ಇಲ್ಲೇನೋ option VT09, enter, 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 complete. Okay, next entries ಬಂದು Mister Veerendra withdraw cash from SBI bank 40,000 ಅಂತೈತಿ. ವಿತ್ಡ್ರಾ ಬಂದ್ರೆ ಕಾಂಟ್ರಾ, ಪರ್ಸ್ನಲ್ ಯೂಸ್ ಬಂದ್ರೆ ಡ್ರಾಯಿಂಗ್ಸ್ ಅಂತ ಬರುತ್ತೆ, ಇಲ್ಲಾಂದ್ರೆ ಕಾಂಟ್ರಾ ಬರುತ್ತೆ. F4 ಅಂತ ಹೊಡೀರಿ. ವಿತ್ಡ್ರಾ ಬಂದರೆ ಬ್ಯಾಂಕ್ ಫಸ್ಟು, ಅಮೌಂಟ್ ಬಂದು 40,000. Enter, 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 complete. Okay, next entries ಬಂದು Mister Veerendra paid office maintenance 800. Mister Veerendra paid e bill, phone bill. Normal entry ಅದಾವು ಇವೆಲ್ಲ. ಏನು ಮಾಡೋಕ್ಕೆ ಪೇಮೆಂಟ್ ಅಪ್ಲೋಡ್ ಮಾಡ್ಕೊತ ಹೋಗ್ಬಿಡ್ರಿ, ಅಷ್ಟೇನು ಭಾಳ. ಆಫೀಸ್ ಮೇಂಟೆನೆನ್ಸ್ ಅಂತ ತಗೋರಿ, ಆಮೇಲೆ 800 ರೂಪಾಯಿ ಅಂತನ್ರಿ. ಎಂಟರ್, ಎಂಟರ್, ಕಂಪ್ಲೀಟ್ ಕೊಡ್ರಿ. ಅದೇ ತೆರನಾಗಿ ಇ ಬಿಲ್ ಅಂತ ಹಾಕೋರಿ. ಭಾಳ ಏನು ಅಂತ ಪರಿ ಏನು ಟಫ್ ಲೆಕ್ಕಿಲ್ಲ. ಓಕೆ, ಇ ಬಿಲ್ ಅನ್ಕೋಬೇಕು. ಇ ಬಿಲ್ ಅಮೌಂಟ್ ಬಂದು 750 ಐತಿ. Enter, enter, complete. Okay, ಅದಾದ್ರೆ ಫೋನ್ ಬಿಲ್ ಒಂದು ಹಾಕ್ಸ್ಬಿಡೋಣ. ಪಿ ಅಂತ ಹೊಡೀರಿ, ಫೋನ್ ಬಿಲ್ ಅಂತ ಬರುತ್ತೆ. ಎಂಟ್ರೀಸ್ ಹೋಗ್ತಾ ಹೋಗ್ತಾ ಸರಳ ಹಾಕ್ಕೊಂತ ಹೋಗ್ತಾವೆ, ಅಂತ ಪರಿ ಟಫ್ ಆಗೋದಿಲ್ಲ. 1900 ಅಂತೈತಿ. Enter, enter, complete. Okay, day ಬುಕ್ನಾಗ check ಮಾಡ್ಕೊಂಡು ಡಿಸ್ಪ್ಲೇ ಡೇ ಬುಕ್ ನೋಡಿರಿ. ಡೇ ಬುಕ್ನಾಗ ಆಲ್ರೆಡಿ ಇಲ್ಲೇ ಮೆನ್ಷನ್ ಆಗ್ಯಾವು. ಓಕೆ, ನಿಮ್ಮ ಟ್ಯಾಲಿ ವಿಡಿಯೋ ಲೈಕ್ ಆಗ್ಯದ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much.